ನಿಮಗೆಲ್ಲ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾಕಂತೇಳಿದ್ರೆ, ಒಂದು ಹೆಣ್ಣಿನ ಮೇಲೆ ನಡೆದಂಥ ಅತ್ಯಾಚಾರವನ್ನು ಅದಕ್ಕೆ ಇನ್ನೊಂದು ರೂಪದಲ್ಲಿ ಒಂದು ಮಗುವಾಗಿ ಆ ಮಗುನ ಕಟ್ಕೊಂಡು ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಆ ಕುಟುಂಬದವರು ಮತ್ತು ಆ ಮಗುವಿಗೆ ತಾವೆಲ್ಲ ಬೆಂಬಲವಾಗಿ ನಿಂತು ಈ ಸುದ್ದಿನಲ್ಲಿ ನ್ಯಾಯ ಸಿಗಬೇಕು ಅಂತ ರಾಜ್ಯಾದ್ಯಂತ ಎಲ್ಲರೂ ಕೂಡ ಗಮನ ಸೆಳೆಯುವಂಥ ಕೆಲಸ ಮಾಡಿದ್ರಿ. ಇದಕ್ಕೆ ಸಂಬಂಧಪಟ್ಟಂಗೆ ಏನು ಎಲ್ಲ ಪಾರ್ಟಿಯವರು, ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗಲಿ, ಬಿ ಜೆ ಪಿ ಆಗಲಿ, ಎಲ್ಲ ಹಿಂದುತ್ವದ ಸಂಘ ಸಂಸ್ಥೆಗಳು, ಎಲ್ಲ ಧರ್ಮವನ್ನು ಕೂಡ ನೋಡ್ದಿರ ಎಲ್ಲ ಸಮುದಾಯದವರು ಈ ಒಂದು ಹೋರಾಟದಲ್ಲಿ ಭಾಗಿಗಳಾಗಿದ್ದರು. ಈ ಮಗುವಿಗೆ ನ್ಯಾಯ ಸಿಗಬೇಕು ಅನ್ನೋದು ಕೂಡ ಎಲ್ಲರ ಅಪೇಕ್ಷೆಯಾಗಿತ್ತು. ಆದರೆ ದುರಂತ ಏನಪ್ಪ ಅಂತ ಹೇಳಿದ್ರೆ, ಯಾವ ಮಗುವಿಗೆ ಜನ್ಮಕ್ಕೆ ಕಾರಣಕರ್ತರಾಗಿದ್ನೋ ಶ್ರೀಕೃಷ್ಣ, ಆತನ ತಂದೆ ತಾಯಿಗಳು ಕೂಡ ಯಾಕೋ ಮನಸ್ಸು ಮಾಡಲಿಲ್ಲ. ಇದೇನು ಅಪರೂಪದಲ್ಲಿ ಅಪರೂಪದ ಪ್ರಕರಣ ಏನೂ ಅಲ್ಲ ಇದು. ಇದೇನು ಭಾಳ ದೊಡ್ಡ ವಿಶೇಷ ಏನು ನಡೀದೇ ಇರುವಂಥದ್ದು ಏನು ನಡೆದಿಲ್ಲ. ಇದು ಒಂದು ಸಹಜವಾಗಿ ಏನಾಗಿತ್ತೋ ಅದಕ್ಕೆ ಈ ಥರ ಒಂದು ತಿರುವು ಬಂದಾಗ ಕೆಲವೊಂದು ನಿರ್ಣಯಗಳನ್ನು ಅವರು ತಗೊಂಡು ಇದನ್ನು ಮುಕ್ತಾಯ ಮಾಡಬೇಕಾಗಿತ್ತು. ಆದರೆ ಅವ್ರಿಗೆ ಒಂದೇ ಏನಪ್ಪ ಅಂತೇಳಿದ್ರೆ, ಸಹಜವಾಗಿ ಅವ್ರಿಗೆ ಅಲ್ಲ ಎಲ್ರಿಗೂ ಕೂಡ ಬಡವರ ಮೇಲೆ ಒಂದು ಯಾವಾಗಲೂ ಒಂದು ಸಂದೇಹ. ಯಾವುದೇ ಬಡವರು ಹೆಣ್ಣು ಮಕ್ಕಳು ಏನಾದರೂ ಹೇಳಿದ್ರೆ ಅದಕ್ಕೊಂದು ನೂರೆಂಟು ಕ್ವಶನ್ಸು. ಮೊದಲನೇದಾಗಿ ಅವ್ರು ಬಡತನನೇ ಒಂದು ಕ್ವಶನ್ ಅವ್ರಿಗೆ. ಅದೇ ಶ್ರೀಮಂತರು ಹೇಳಿದ್ರೆ ಅವ್ರು ಹಂಗೆ ಕರೆಕ್ಟ್ ಇರ್ತಾರೆ ಅನ್ನೋದು ಒಂದು ಸಹಜವಾಗಿ ನಡೆಯುವಂಥದ್ದು. ಆದರೆ ಇಲ್ಲಿ ಈ ಬಡತನ ಏನಾಯಿತು ಅಂತ ಹೇಳಿದ್ರೆ ಅನೇಕ ಸಂದೇಹಗಳನ್ನು ಹುಟ್ಟಾಕ್ಬಿಡ್ತು. ಅದಕ್ಕೆ ಭಾಳಷ್ಟು ತಿರಸ್ಕಾರಗಳು, ಅವಮಾನಗಳು, ಬರೀ ಆ ಮಗು ಮತ್ತು ಅವ್ರ ಅಮ್ಮನ ಮೇಲೆ ಅಲ್ಲ, ಇಡೀ ಕುಟುಂಬದ ಮೇಲೆ. ಹೇ ಅವರು ಸರಿ ಇಲ್ಲ, ಹಾಗೆ ಹೀಗೆ, ಅದು ಅದೆಲ್ಲ ನಾನು ನಿಮ್ಮ ಮುಂದೆ ಹೇಳೋಕೆ ಹೋಗೋದಿಲ್ಲ. ಅಂಥ ಒಂದು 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 ಅತ್ಯಂತ ತಿರಸ್ಕಾರದ ಮಾತುಗಳನ್ನೆಲ್ಲ ಕೇಳಿ ಹೋರಾಟ ಮಾಡಬೇಕಾಗಿತ್ತು. ಮೊದಲನೇದಾಗಿ ಆ ಮಗುಗೆ ಅಪ್ಪ ಅವನೇನಾ ಅನ್ನೋದೇ ಪ್ರಶ್ನೆ. ಅವ್ರ ಹಿಂದೆ ಇದ್ದಂಥ ಅನೇಕ ಸಂದರ್ಭಗಳಲ್ಲಿ ಅವರೆಲ್ಲ ಹೇಗಿದ್ದರು, ಯಾವ ರೀತಿ ಅವರು ಸ್ನೇಹದಲ್ಲಿದ್ದರು, ಯಾವ ರೀತಿ ಅವರು ಕಾಲೇಜ್ ಸಹಪಾಠಿಗಳಾಗಿದ್ದರು, ಒಂದು ಸಹಜವಾಗಿ ಆ ವಯಸ್ಸಿನಲ್ಲಿ ಬರುವಂಥ ಅನೇಕ ಆಸೆ ಆಕಾಂಕ್ಷೆಗಳಿಗೆ ಯಾವ ರೀತಿ ಬಲಿಯಾದರು, ಅದು ಯಾರೂ ತಗೊಳಕ್ಕೆ ಹೋಗಲಿಲ್ಲ. ಒಂದೇ ವಿಚಾರ, ಆ ಮಗು ನಂದಲ್ಲ, ಅವಂದಲ್ಲ ಅದು. ಆ ಹುಡುಗಿಗೆ ಅನೇಕ ಸಂಬಂಧಗಳನ್ನು ಕಟ್ಟಿಬಿಟ್ರು. ಈ ರೀತಿ ಭಾಳ. ನಾನು ಇಲ್ಲಿ ಬಂದಾಗ್ಲೂ ಕೂಡ ನಮ್ಮವರು ಕೆಲವರು ಕೂಡ ಅದೇ ಮಾತು ಹೇಳೋಕ್ಕೆ ಶುರು ಮಾಡಿದ್ರು, ಇಲ್ಲ ಅವರು ನಡತೆ ಹಂಗೆ ಹಿಂಗೆ ಅಂದರು. ನಾನು ಒಂದು ಒಬ್ಬರು ಕೆಳಗಡೆ ಬಿದ್ದಾಗ, ಅನ್ಯಾಯಕ್ಕೆ ಒಳಪಟ್ಟಾಗ ಯಾರೂ ಕೂಡ ಆ ಮನೋಧರ್ಮದಲ್ಲಿ ನೋಡಬಾರ್ದು. ಆ ಮಗು ಹುಟ್ಟಿದೆ, ಆ ಮಗುವಿಗೆ ನ್ಯಾಯ ಹೆಂಗೆ ಸಿಗಬೇಕು ಅನ್ನೋದು ನೋಡಬೇಕು. ಅವರ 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 ನಡವಳಿಕೆಗಳನ್ನು ಇಟ್ಟುಕೊಂಡು ತೀರ್ಮಾನ ಮಾಡೋದಲ್ಲ ಅಂತ ನಾನು ಹೇಳಿದ್ದೆ, ನಮ್ಮನ್ನು ಸಮಾಜದಲ್ಲೂ ಹೇಳಿದ್ದೆ ನಾನು. ಅದಕ್ಕೆಲ್ಲದಕ್ಕೂ ಒಂದೇ ಉತ್ತರ ಬೇಕಾಗಿತ್ತು ಅವ್ರಿಗೆ, ಏನು ಆ ಮಗು ನಮ್ದ ಇಲ್ಲ, ಡಿ ಎನ್ ಎ ಮಾಡಿಸ್ಬೇಕು. ಈಗ ಹಿಂದಿನ ಕಾಲದಲ್ಲಿ ನೀವೆಲ್ಲ ನೋಡಿರ್ತೀರಿ, ಯಾರಾದರೂ ಗಂಡ ಗಂಡ ಹೆಂಡತಿ ಮೇಲೆ ಸಂದೇಹ ಪಟ್ಟರೆ ದೇವಾನು ದೇವತೆಗಳೆಲ್ಲ ಕೂಡ ಚಿತೆಗಾರಿ ಪ್ರೂವ್ ಮಾಡಬೇಕಾಗಿತ್ತು. ಅದೇ ದುರಂತ. ಅದ ಒಳ್ಳೇದೇನಪ್ಪ ಅಂದರೆ ಡೆಮೋಕ್ರಸಿನಲ್ಲಿ ಈ ಡಿ ಎನ್ ಎಗಳು ಪ್ರಯೋಗಾಲಯಗಳು ಬಂದ ನಂತರ ಅಪ್ಪ ಯಾರು, ಅಮ್ಮ ಯಾರು, ಅವ್ರ ತಾತ ಯಾರು, ಮುತ್ತಾತ ಯಾರು ಅಂತ ಒಂದು ಹತ್ತು ಜನ್ರೇಷನ್ ಹೇಳೋ ಟೆಕ್ನಾಲಜಿ ಬಂದ ಮೇಲೆ ಅದಕ್ಕೆ ಹೆಸರು ಡಿ ಎನ್ ಎ ಆಗೋಯ್ತು. ಈಗ ಯಾರು ಈಗ ಸೀತಾದೇವಿ ಥರ ಹೋಗಿ ಬೆಂಕಿಗೆ ಬೀಳೋವಂಥದ್ದೇನಿಲ್ಲ, ಡಿ ಎನ್ ಎ ಮಾಡ್ಬೋದು. ಅದನ್ನೇ ಅದನ್ನೇ ಇಟ್ಟರು ಅವರು. ಅವರು ಕೋರ್ಟಲ್ಲೂ ಕೂಡ ಅದೇ ಕಂಟೆಂಟ್ ತೊಗೊಂಡಿದ್ರು, ಡಿ ಎನ್ ಎ ಆಗಬೇಕು. ಆಮೇಲೆ ನಿಮ್ಗೆ ಗೊತ್ತಿರೋಂಗೆ ನಾನು ಭಾಳಷ್ಟು ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ಟವರಾಗಿರ್ಬೋದು, ಕಟೀಲ್ ಆಗ್ಬೋದು, ನಮ್ಮ ಬಿ ಜೆ ಪಿ ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ಸವರು, ನಮ್ಮ ಶಾಸಕರು ಎಲ್ರಿಗೂ ಕೂಡ ನಾನು ಮನವಿ ಮಾಡಿದ್ದೆ. ಅವರೆಲ್ಲರೂ ನಮಗೆ ಸಹಕಾರ ಕೊಟ್ಟರು. ಆದರೆ ಭಾಳಷ್ಟು ಜನರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಇದೊಂದು ಟೆಸ್ಟ್ ಆಗ್ಬಿಡಲಿ. ಅದಕ್ಕೆ ಹೇಳಿದ್ದು ಬಡವ್ರ ಮಾತನ್ನು ಸಹಜವಾಗಿ ಯಾರೂ ನಂಬೋದಿಲ್ಲ. ಆದರೆ ಇವತ್ತು ಟೆಸ್ಟ್ ಆಯಿತು, ಡಿ ಎನ್ ಎ ರಿಪೋರ್ಟ್ ಬಂತು, ನಿನ್ನೆ ಬಂತು. ಅದು ಮೊದಲನೇಗೆ ಯಾರು ಸಂಬಂಧಪಟ್ಟಿದ್ದಾರೋ ಅವರಿಗೆ ಪೊಲೀಸ್ ಇನ್ಸ್ಪೆಕ್ಟ್ರು ಮಾಹಿತಿ ಕೊಟ್ಟರು, ಡಿ ಎನ್ ಎನಲ್ಲಿ ಶ್ರೀಕೃಷ್ಣನೇ ಅವರ ಅಪ್ಪ ಆಗಿದ್ದಾನೆ ಅಂತ. ಅದಾದ ನಂತರ ನನಗೂ ಮಾಹಿತಿ ಕೊಟ್ಟರು. ಅದನ್ನು ನಿಮಗೆ ಹೇಳಬೇಕು ಅಂತ ನಾನು ಇವತ್ತು ನವರಾತ್ರಿ ನಡೀತಾ ಇದ್ರೂ ಕೂಡ ನಿಮ್ಗೆ ಹೇಳ್ಬೇಕು, ಯಾಕಂದರೆ ನೀವೆಲ್ಲ ಭಾಳ ಇದರಿಂದ ನಿಂತು ಮಾಡಿದರೆ ನಿಮಗೆ ಮೊದಲನೇ ಸುದ್ದಿ ಕೊಡಬೇಕು ಅಂಥೇಳಿ ನಾನು ಬಂದೆ. ಇಷ್ಟೆಲ್ಲ ಹೇಳೋ ಉದ್ದೇಶ ಏನು ಅಂತ ನಿಮ್ಗೆ ಗೊತ್ತು. ಆದರೆ ಈಗಿನ ಮುಂದೆ ಏನು ಮಾಡಬೇಕಪ್ಪ ಅಂದರೆ ನಾನು ನಾನು ನನ್ನ ಅಭಿಪ್ರಾಯ ಇದು, ಅವರವರು ಏನಾದರೂ ಆಗ್ಬೋದು. ಇನ್ನು ಕೇಸಿಗೆ ಸಂಬಂಧಪಟ್ಟಂಗೆ ಹೋರಾಟ ಮಾಡಬೇಕು ಅನ್ನುವಂಥದ್ದು ನಮಗೆ ಅಷ್ಟಾಗಿ ಇಂಟ್ರೆಸ್ಟ್ ಇಲ್ಲ. ಕಾನೂನು ಪ್ರಕಾರ
ಇದಕ್ಕೆ ದಾಖಲೆ ಸಿಗ್ತದೆ ಈಗ ಡಿ ಎನ್
ಅಲ್ಲ, ಅದು ಸಿಕ್ಕುತ್ತೆ, ಕೋರ್ಟಲ್ಲಿ ಸಿಕ್ಕುತ್ತೆ ಅದು.
ಈಗ ನಿಮ್ಮ ಹತ್ರ ಇಲ್ಲ.
ಅಲ್ಲ, ಅದು ನಾನು ಕೊಡೋಂಗಿಲ್ಲ ಅಷ್ಟೇ. ಅಷ್ಟಾಗಿ ನಮಗೆ ಕಾನೂನು ಹಾಂ ನಾನು ನೋಡಿದ್ದೀನಿ, ನಾನು ನೋಡಿದ್ದೀನಿ ಅಲ್ಲ, ಇದು ಕೋರ್ಟಿಗೆ ನೆನ್ನೆ ಸಬ್ಮಿಟ್ ಮಾಡಿದ್ದಾರೆ ಕೂಡ, ನೆನ್ನೆ ಸಬ್ಮಿಟ್ ಆಗಿದೆ ಸಂಜೆ ಸಂಜೆ ಹೌದು, ಇಲ್ಲೇ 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 ಪುತ್ತೂರಿನಲ್ಲಾಗಿದೆ. ಹೌದು ಹೌದು ಹೌದು, ಅದು ಸೀಲ್ಡ್ ಕವರ್ ಬರ್ತದೆ. ಆ ಸೀಲ್ಡ್ ಕವರ್ ಓಪನ್ ಮಾಡಿ ಅಲ್ಲಿ ಕೋರ್ಟ್ ಕೊಟ್ಟಾದ್ಮೇಲೆ ನಮಗೆ ಹೇಳಿದ್ದಾರೆ ಅದೆಲ್ಲ. ಹಾಗೆ ಇದು ಈಗ ನಾನು ಹೇಳೋದು ಹೋರಾಟದ ಮೂಲಕ ಇನ್ನು ಅವರೇನು ನಾವು ಅವ್ರು ಗೆಲ್ಲೋಕ್ಕಾಗೋಲ್ಲ. ಅಪ್ಪ ಅಂತ ಅನ್ಸ್ಕೊಂಡ್ಮೇಲೆ ಏನು ಹುಡುಕ್ತಾರೆ ಅವರು, ಏನು ಬೇಕಾಗಿದೆ ಈಗ? ಒಂದು ಆ ಹುಡುಗಿನ ತಿರಸ್ಕಾರ ಮಾಡಬೇಕು, ಹಂಗಾಗಿ ಮಾಡೋಕೆ ನಾವು ಬಿಡೋದಿಲ್ಲ.
ಒಂದು ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು, ಯಾಕಂದರೆ ಜಗನ್ ನಿವಾಸ್ ಅವ್ರನ್ನ ನಾನು ಇವತ್ತವರೆಗೂ ಭೇಟಿ ಮಾಡಿಲ್ಲ ಅಂತ ಅವಕಾಶ ಅವರು ಕೊಟ್ಟಿಲ್ಲ. ನಾನು ಬಯಸಿದ್ದೆ, ನನಗೆ ಸಿಗಲಿಲ್ಲ. ಅವ್ರ ತಾಯಿ ಶಿಕ್ಷಕರಾಗಿದ್ದಾರಂತೆ, ಅವರು ಮಾ ಟೀಚರ್ ಆಗಿದ್ದರಿಂದ ಅವರೆಲ್ಲ ತಿಳ್ಕೊಂಡಿರ್ತಾರೆ. ಇಂಥ ಸಂದರ್ಭಗಳು ಬಂದಾಗ ಅವರ ಮಗನ ಭವಿಷ್ಯದ ಕಡೆ ಅವರು ಆಲೋಚನೆ ಮಾಡಬೇಕು. ಈಗ ನಮಗೆ ಬಂದಿರೋ ನಮಗಿರೋ ಒತ್ತಡ ಹೇಗಿದೆ ಅಂತ ಹೇಳಿದ್ರೆ, ಬೇರೆ ಬೇರೆಯವ್ರು ಹೇಳೋದು, ಇಲ್ಲ ಅಷ್ಟು ಅನ್ಯಾಯ ಮಾಡಿ ನಿಮ್ಮ ಸಮಾಜಕ್ಕೇನೆ ಆತ ಒಂಥರ ನಿರ್ಲಕ್ಷ್ಯ ತೋರಿದ್ದಾರೆ, ಯಾಕೆ ಬಿಡಬೇಕು, ಕಾನೂನು ಪ್ರಕಾರ ಹೋರಾಟ ಮಾಡಬೇಕು ಅಂತ. ಆದರೆ ನಾವು ಯಾವುದೂ ಅದಕ್ಕೆ ಒಪ್ಪೋದಿಲ್ಲ. ಆ ಗಂಡ ಹೆಂಡತಿಯಾಗಿ ಬಾಳಿ ಆ ಹುಟ್ಟಿರೋ ಮಗುಗೆ ಅವನ ಅಪ್ಪನ ಪ್ರೀತಿ ಸಿಗಬೇಕು. ಸಮಾಜದಲ್ಲಿ ತಂದೆ ಇಲ್ಲ ಅಂದರೆ ಏನಾಗತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ ಸರ್. ಅದು ಬದುಕಿದ್ದಾಗಲೇ ತಂದೆ ನನಗೆ ಹಿಂಗೆ ಮಾಡಿಬಿಟ್ಟ ಅಂತೇಳಿ ಆ ಮಗುವಿನ ಮೇ ಮನಸ್ಸಿನ ಮೇಲೆ ಬಿದ್ದರೆ ಇವತ್ತೆಲ್ಲ ನಾಳೆ ಆ ಮಗು ಯಾವ ರೀತಿ ಆಗುತ್ತೆ ಅನ್ನೋದು ಅವ್ರ ತಂದೆ ತಾಯಿಗಳು ಅರ್ಥ ಮಾಡ್ಕೋಬೇಕು. ಈಗ ಟ್ರಯಲ್ ಮುಂದಿನ ವಾರದಿಂದ ನಡೆಯುತ್ತೆ. ಯಾವುದೇ ಕಾರಣಕ್ಕೆ ಕಾನೂನು ಪ್ರಕಾರ ಆತ ಆ ಮಗುವಿನ ತಂದೆ ಅಲ್ಲ ಅನ್ನೋದು ಎಲ್ಲೂ ಇಲ್ಲ ಅನ್ನೋಕ್ಕಾಗೋದಿಲ್ಲ. ನಮ್ಮ ಮನವಿ ಅಷ್ಟೇ, ಆ ಮಗುವಿಗೆ ಅಪ್ಪ ಬೇಕು, ಆ ಆ ಹುಡುಗಿಗೆ ಮದುವೆ ಮಾಡಿಕೊಂಡು ಆ ಮನೆ ತುಂಬಿಸ್ಕೋಬೇಕು. ಮತ್ತು ಎಲ್ಲ ಅವರೇನು ಕೇಳ್ತಾರೆ ಅದನ್ನು ಸಮಾಜದ ಒಬ್ಬ ಅಧ್ಯಕ್ಷನಾಗಿ ನಾನೇ ನಿಂತು ಮಾತುಕತೆಯನ್ನು ಮಾಡ್ತೀನಿ. ಆ ಒಂದು ಸಂಸಾರ ಹುಟ್ಟಾಕೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕೋ ನಾನು ಅವ್ರ ಜೊತೆ ನಿಂತು ಸಹಕಾರ ಕೊಡ್ತೀನಿ. ಇದನ್ನು ಸಮಾಪ್ತಿ ಮಾಡಬೇಕು. ಆಮೇಲೆ ಇದರಿಂದ ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ಪಾಠ ಆಗಬೇಕು. ಲಕ್ಷಾಂತರ ಈ ಥರ ಪ್ರಕರಣಗಳು ದೇಶದಲ್ಲಿ ನಡೀತವೆ, ಎಲ್ರಿಗೂ ಇದೇ ಥರ ನ್ಯಾಯ ಸಿಗುತ್ತೆ ಅಂತ ಭಾವಿಸಬಾರ್ದು. ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಮಕ್ಕಳನ್ನ ಓದಿಸ್ತಾರೆ, ನಂಬಿಕೆ ಮೇಲೆ ಕಾಲೇಜುಗಳಿಗೆ ಕಲಿಸ್ತಾರೆ. ಅವರು ಒಂದೊತ್ತಿದ್ದು ಮಕ್ಕಳು ಮೂರೊತ್ತು ತಿನ್ನಬೇಕು ಅನ್ನೋ ಒಂದೇ ಒಂದು ಗುರಿನಲ್ಲಿ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡ್ತಾರೆ. ಈ ಥರ ತಪ್ಪುಗಳನ್ನು ಮಾಡಲೇಬಾರ್ದು. ತಂದೆ ತಾಯಿ ಸಂಸಾರ ಸಂಬಂಧಗಳ ಬಗ್ಗೆ ಒಂದು ಬದ್ಧತೆಯಿಂದ ನಡ್ಕೋಬೇಕು. ಎಲ್ರಿಗೂ ಈ ಥರ ನ್ಯಾಯಾಲಯಕ್ಕೆ ಹೋಗಿ ಅವನೇ ನಿಮ್ಮಪ್ಪ ಅನ್ನೋ ಅಂತ ತಂದು ತೋರಿಸೋವಂಥ ಸಂಖ್ಯೆ ತುಂಬ ಕಡಿಮೆ. ಅದಕ್ಕೆ ಇದೊಂದು ಪಾಠನೂ ಆಗಬೇಕು ಹೆಣ್ಣುಮಕ್ಕಳಿಗೆ. ಅದಕ್ಕೆ ಇದಕ್ಕೋಸ್ಕರ ಎಷ್ಟು ಜನ ಎಷ್ಟು ಜನ ಪಾಪ ಭಾಳ ರಾಜ್ಯಾದ್ಯಂತ ಆ ಮಗುಗೆ ಅಪ್ಪ ಸಿಗಬೇಕು ಅನ್ನೋ ಒಂದೇ ಕಾರಣಕ್ಕೆ, ಆ ಮಗು ತಬ್ಬಲಿ ಆಗಬಾರ್ದು ಅಂತ ಒಂದೇ ಕಾರಣಕ್ಕೆ ಇವರೆಲ್ಲರೂ ನಿಂತು ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ಮಾಹಿತಿ ಹಂಚ್ಕೋಬೇಕು ನಿಮ್ಮ ಮುಖಾಂತರ ಅಂತ ನಾನು ಬಂದಿದ್ದೇನೆ. ಎಷ್ಟು ನಿಮ್ಮ ಹತ್ರ ಹೇಳಬೇಕು ಅಂತ ಮುಂದೆ ಕಾನೂನು ವ್ಯವಸ್ಥೆಯಲ್ಲಿ ನಡೆಯುತ್ತೆ. ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ಕಾನೂನು ಸಂವಿಧಾನದಲ್ಲಿ ಭಾಳ ಕಠಿಣವಾಗಿದೆ. ಅದು ಯಾರನ್ನೂ ಬಿಡೋದಿಲ್ಲ, ಯಾವುದಕ್ಕೂ ಮುಲಾಜ್ಗಿರಿ ಇಲ್ಲ. ಇದನ್ನೇನಾದ್ರೂ ನಾವು ಸಾಫ್ಟಾಗಿ ನಂಜುಂಡಿಯವರು ಮಾತಾಡ್ತಾ ಇದ್ದಾರೆ ಅನ್ನೋಂಥ ಬೇರೆ ರೀತಿ ಆಲೋಚನೆ ಮಾಡಬಾರ್ದು. ನಮ್ಮ ಸಮಾಜ ಸಾಮಾಜಿಕವಾಗಿ ದುರ್ಬಲ ಇರ್ಬೋದು, ಆದರೆ ಹೋರಾಟಗಳಲ್ಲಿ ದುರ್ಬಲ ಅಲ್ಲ ನಾವು. ಈ ಥರ ನೂರು ಪ್ರಕರಣಗಳು ಬಂದ್ರೂ ಗೆಲ್ಲುವಂಥ ಸಾಮರ್ಥ್ಯ ನಮಗಿದೆ. ಆದರೆ ಇದು ಸಂಸಾರ, ಇದು ನಾವು ತಲೆ ತಗ್ಗಿಸೇ ಅವ್ರ ಹತ್ರ ಮಾತುಕತೆಗೆ ಹೋಗ್ತೀನಿ ನಾನು. Because ನಾವು ಹೆಣ್ಣು ಮಗು ಪರ ಇರೋರು ಇರ್ತೀವಿ. ನಾವು ತಪ್ಪಾಗೋಗಿದೆ, ಕ್ಷಮಿಸುವಂಥ ಔದಾರ್ಯ ಮನಸ್ಸನ್ನು ಅವ್ರ ತಂದೆ ತಾಯಿಗಳು ತಗೋಬೇಕು. ಮತ್ತು ಆ ಸಮಾಜದಲ್ಲಿ ಭಾಳಷ್ಟು ಜನ ಮುಖಂಡರುಗಳಿದ್ದಾರೆ, ಅವರೆಲ್ಲ ಆಲೋಚನೆ ಮಾಡಬೇಕು. ಆಮೇಲೆ ನಿಮಗೆಲ್ಲ ಗೊತ್ತಿರೋಂಗೆ ಏನು ಹಿಂದುತ್ವ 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 ಅಂತ ಇವತ್ತು ಈ ದೇಶ ಆಡ್ತಾ ಇದೆ. ಹಿಂದುತ್ವದ ಮೂಲ ಪುತ್ತೂರಿನಲ್ಲಿದೆ. ಪುತ್ತೂರು ಇಡೀ ಹಿಂದುತ್ವದ ಒಂದು ಮುಖವಾಣಿಯಾಗಿದೆ. ಆ ಸ್ಥಳದಲ್ಲಿ ಹಿಂದುತ್ವಕ್ಕೆ ಒಂದು ಮೆರುಗು ತಂದು ಕೊಟ್ಟಂಥ ಒಂದು ವಿಶ್ವಕರ್ಮದ ಸಮಾಜದ ಒಂದು ಹೆಣ್ಣು ಮಗುವಿನ ಮೇಲೆ ಆಗಿರೋ ಅನ್ಯಾಯಕ್ಕೆ ಆ ಹಿಂದುತ್ವನೇ ನಂಬಿ ಪ್ರತಿಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥವ್ರೆಲ್ಲರೂ ಕೂಡ ತಿರುಗಿ ನೋಡಿ ಸಹ ನ್ಯಾಯ ಕೊಡಿಸ್ಬೇಕು. ಅದಕ್ಕೆ ನಾನಿಲ್ಲಿ ಏನು ಮಾಡೋಕ್ಕೆ ಬಂದಿಲ್ಲ. ನಾನು ಇವತ್ತು ಈ ವಿಚಾರನ ಯಾರೆಲ್ಲ ಹೋರಾಟ ಮಾಡಿದ್ರು ಹಿಂದುತ್ವವಾದಿಗಳು, ಯಾರೆಲ್ಲ ಈಕೆ ಬಗ್ಗೆ ಹೋರಾಟಕ್ಕೆ ಸಹಕಾರ ಮಾಡಿದ್ರು, ಅವರೇ ಇದನ್ನು ತೀರ್ಮಾನ ಮಾಡಿ ಅವಳಿಗೆ ಮದುವೆ ಮಾಡಿಸ್ಲಿ, ಅವರೇ ಮಾಡಿಸ್ಲಿ. ಬಜರಂಗ ದಳ ಇದೆ, ಶ್ರೀರಾಮ್ ಸೇನೆ ಇದೆ, ಬಿ ಜೆ ಪಿ ಇದೆ, ಕಾಂಗ್ರೆಸ್ ಇದೆ, ಅಶೋಕ್ ರೈ ಅವರಿದ್ದಾರೆ ನನ್ನ ಸ್ನೇಹಿತರು, ಆರ್ ಎಸ್ ಎಸ್ ಇದೆ, ಮಹಿಳಾ ಸಂಘ ಸಂಘಟನೆಗಳಿದೆ. ಇವರೆಲ್ಲ ಇವತ್ತು ಹಿಂದುತ್ವದ ಒಂದು ಪ್ರತಿರೂಪ ವಿಶ್ವಕರ್ಮ ಸಮಾಜ. ವಿಶ್ವಕರ್ಮ ಸಮಾಜನೇ ಒಂದು ಸಾಂಸ್ಕೃತಿಕ ಸಮಾಜ. ಆ ಸಮಾಜದ ಹೆಣ್ಣುಮಗು ಮೇಲೆ ನಡೆದಿರೋ ಅನ್ಯಾಯ ಇದು. ಇದಕ್ಕಿಂತ ಇನ್ನೊಂದು ಬೇಕಾಗಿಲ್ಲ ಹೋರಾಟಕ್ಕೋ ನ್ಯಾಯ ಕೊಡಿಸೋದಕ್ಕೋ. ಇದನ್ನು ಕೊಡಿಸ್ಬೇಕು ಅಂತ ನಾನು ಈ ಕ್ಷೇತ್ರದ ಪುತ್ತೂರಿನಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೆ, ಎಲ್ಲ ಮುಖಂಡರುಗಳಿಗೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಈ ಮಗುವಿಗೆ, ಈ ಫ್ಯಾಮ್ಲಿಗೆ ಒಂದು ಅವಕಾಶ ಮಾಡಿಕೊಡಿ, ಮಾಡಿಸ್ಕೊಡಿ. ನಾನೆಲ್ಲೋ ಬೆಂಗಳೂರಿಂದ ಬಂದು ನಾನು ಹೋರಾಟ ಮಾಡೋದಕ್ಕೂ ನಮ್ಮ ಸಮಾಜ ನಿಂತು ಹೋರಾಟ ಮಾಡಿದ್ರೆ ಹಿಂದುತ್ವಕ್ಕೆ ಅವಮಾನ ಇದು. ನಾವು ಮಾಡಿದ್ರೆ ಹಿಂದುತ್ವಕ್ಕೆ ಅವಮಾನ ಇದು. ಅದಕ್ಕೋಸ್ಕರ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೇನೆ, ಇದನ್ನಲ್ಲಿ ಎಲ್ಲರೂ ಒಂದು ದೊಡ್ಡ ಮನಸ್ಸು ಮಾಡಿ ಇದನ್ನು ಒಳ್ಳೆ ರೀತಿಯಲ್ಲಿ ಮುಕ್ತಾಯ ಮಾಡೋದಕ್ಕೆ ಸಹಾಯ ಮಾಡಬೇಕು ಅಂತ ನಾನು ತಮ್ಮ ಮೂಲಕ ಕೇಳ್ಕೊತೇನೆ.
ಈಗ ಡಿ ಎನ್ ಎ ಬಂದಿದೆ. ಇನ್ನೂ ಆದರೂ ಅವನಿಗೆ ಅವರ ಮನೆಯವರಿಗೆ ಆಗಲಿ ಅವರಿಗೆ ಆಗಲಿ ಮಗು ಅವರದೇ ಅಂತ ಗೊತ್ತಾಗಿದೆ ಅಲ್ವ? ಇಷ್ಟುವರೆಗೆ ಡಿ ಎನ್ ಎ ಬರಲಿ ನಮ್ಮದಲ್ಲ ಅಂತ ಹೇಳ್ತಾ ಇದ್ದರು. ಹೀಗೆ ಕಾನೂನೇ ಪ್ರೂಫ್ ಮಾಡಿದೆ ತಂದೆ ಯಾರು ಅಂತ. ಇನ್ನು ಮದುವೆಗೆ ಅವರೇ ಅವರಾಗೆ ಬರಲಿ ಅಂತ ನಾವು ಕಾಯ್ತಿರೋದು. ಅದೇ ಮಾಡೋದಿದ್ರು ಕಾನೂನು ಹೇಳುತ್ತೆ, ಮದುವೆ ಆದರೆ ಒಳ್ಳೆಯದು. ಯಾಕೆಂದರೆ ಒಂದು ಮಗುವಿಗೆ ತಂದೆ ಸ್ಥಾನ ಸಿಗ್ತದೆ, ಒಂದು ನನ್ನ ಮಗಳಿಗೆ ಗಂಡನ ಸ್ಥಾನ ಆದರೂ ಸಿಗುತ್ತೆ ಅಲ್ವಾ?
ಇಷ್ಟವರೆಗೆ ಅಲ್ಲ ಅಲ್ಲ ಅಂತ ಹೇಳ್ತಿದ್ದವರು ಈಗ ಪ್ರೂಫ್ ಆಯ್ತಲ್ವಾ ತಂದೆ ಅಂತಲೇ.
ಈ ಘಟನೆ ನಡೆದ ಬಳಿಕ ನಿಮಗೆ ಯಾವ ರೀತಿಯ ಅವಮಾನಗಳೆಲ್ಲ ಆಗಿತ್ತು?
ಹ್ಞೂ
ಅಂದರೆ ನಿಮ್ಮ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ?
ಅಲ್ಲ, ತುಂಬ ಇದು ಫೇಸ್ ಮಾಡಿದ್ದೇವೆ. ತಾಯಿ ಸರಿ ಇಲ್ಲ, ಮಗು ಮಗಳು ಸರಿ ಇಲ್ಲ, ಎಲ್ಲ ತುಂಬ ಫೇಸ್ ಮಾಡಿದ್ದೇನೆ ನಾನು. ಆದರೂ ನನ್ನ ಮಗಳ ಹತ್ರ ಸತ್ಯ ಇದೆ, ಅದಕ್ಕೋಸ್ಕರ ಇಷ್ಟುವರೆಗೆ ಹೋರಾಡಿದ್ದೇನೆ. ಅದೇ ಮಹಾಲಿಂಗೇಶ್ವರ ದೇವರು ನನ್ನ ಕೈ ಬಿಟ್ಟಿಲ್ಲ, ನಮ್ಮ ಕುಲದೇವರಾಗಲಿ ನಮ್ಮನ್ನು ಕೈ ಬಿಟ್ಟಿಲ್ಲ. ಆದ ಕಾರಣ ಇಷ್ಟು ನನಗೆ ನ್ಯಾಯ ನನ್ನ ಮಗಳಿಗೆ ಕೊಟ್ಟಿ ಕೊಡಿಸಿದ್ದಾರೆ. ಇನ್ನೂ ಸಿಗುತ್ತೆ ಅಂತ ನಾನು ನಂಬಿದ್ದೇನೆ.
ಅದೇ ನಾನು ಅಷ್ಟೇ ಹೇಳುದು. ಫಸ್ಟಿಗೆ ನಾನು ಅವನದ್ದೇ ಮಗು ಅಂತ ಹೇಳಿದ್ದೆ. ಫಸ್ಟ್ ಅವ್ರು ನಂಬಿದ್ರು, ಮತ್ತೆ ಏನೋ ಅಲ್ಲ ಅಂತೇಳಿ ಹೇಳಿದ್ರು. ಈಗ ಒಂದು ಪ್ರೂವ್ ಆಯ್ತಲ್ಲ ಅವನದೇ ಅಂತ, ಅಷ್ಟೇ ಒಂದು. ಈಗ ಈಗಾದ್ರೂ ಅವರಿಗೆ ಮದುವೆ ಮಾಡ್ಬೋದಲ್ಲ ಅಂತ ಅಷ್ಟೇ ಹೇಳುದು.
ಅಲ್ಲಿಗೆ ನಿಮ್ಮ ಮೇಲೆ ತುಂಬಾ ಅಪ್- ಅಲ್ಲಿ ಅಪವಾದ ಮಾಡಿದ್ರು ಅವರು ಅಲ್ವಾ,
ಎಲಿಗೇಷನ್ಸ್.
ಹೌದು ಹೌದು ಹೌದು.
ಒಪ್ಪದೇ ಇರುವ ಮೂಲಕ. ಅದರ ಬಗ್ಗೆ ಹೇಗೆ ಅನಿಸ್ತು ನಿಮ್ಗೆ ಈಗ?
ಅದೇ ಅಂದ್ರೆ ಒಪ್ಪಲಿಕ್ಕೆ ಅವ್ರು ಹಾಗೆ ಹೇಳಿದ್ದು, ಅಂದ್ರೆ ಅವರ ಮಗು ಅಲ್ಲ, ಹಾಗೆ ನಾವು ಒಪ್ಪುದಿಲ್ಲ ಅಂತ ಹೇಳಿದ್ರು. ಈಗ ಅದೇ ಡಿ ಎನ್ ಎಲ್ಲಿ ಪ್ರೂವ್ ಆಯ್ತಲ್ಲ ಅವರದ್ದೇ ಅಂತ, ಅಂದ್ರೆ ಈಗಾದ್ರೂ ಒಪ್ಪಬೋದಲ್ಲ ಅಂತ ಅಷ್ಟೇ ಹೇಳುದು.